ಟಿ ನರಸೀಪುರ. ಸಮಾಜದಲ್ಲಿದ್ದ ಶ್ರೇಣೀಕೃತ ಜಾತಿ ವ್ಯವಸ್ಥೆ ಮತ್ತು ಮೌಢ್ಯವನ್ನ ಹೋಗಲಾಡಿಸುವ ನಿಟ್ಟಿನಲ್ಲಿ ನಾರಾಯಣಗುರು ಅವರು ಎಲ್ಲ ಜಾತಿ, ಧರ್ಮದ ಸಾರವನ್ನ ಕ್ರೋಢೀಕರಿಸಿ ಪ್ರತಿಪಾದಿಸಿದ ಏಕಮೇವ ಸಿದ್ಧಾಂತ ಅತ್ಯಂತ ಶ್ಲಾಘನೀಯ ಎಂದು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಅಧ್ಯಕ್ಷರು ಮತ್ತು ತಹಸೀಲ್ದಾರ್ ಟಿಜಿ ಸುರೇಶ್ ಆಚಾರ್ ಹೇಳಿದರು. ಪಟ್ಟಣದ ಮಿನಿ ವಿಧಾನಸೌಧದಲ್ಲಿ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಮತ್ತು ತಾಲೂಕು ಆಡಳಿತದ ವತಿಯಿಂದ ಶ್ರೀ ನಾರಾಯಣಗುರು ಅವರ ಜಯಂತಿ ಆಚರಣೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ನಮ್ಮ ದೇಶದಲ್ಲಿ 19ನೇ ಶತಮಾನದಲ್ಲಿ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಮತ್ತು ಆಧ್ಯಾತ್ಮಿಕವಾಗಿ ಹಲವು ಬದಲಾವಣೆಗಳು ಘಟಿಸಿದವು. ಈ ಕಾಲಘಟ್ಟದಲ್ಲಿ ಹಲವು ಸಮಾಜ ಸುಧಾರಕರು ಸಮಾಜದಲ್ಲಿದ್ದ ಮೂಢನಂಬಿಕೆ ಮತ್ತು ಜಾತಿ ತಾರತಮ್ಯವನ್ನ ಹೋಗಲಾಡಿಸಲು ಶ್ರಮಿಸಿದರು. ಈ ಪೈಕಿ ನಾರಾಯಣಗುರುಗಳು ಒಬ್ಬರು ಎಂದರು. ನಮ್ಮ ದೇಶದಲ್ಲಿ ಬಹುಧರ್ಮ, ಹಲವು ಜಾತಿ, ವೈವಿಧ್ಯಮಯ ಸಂಸ್ಕೃತಿ ಮತ್ತು ಆಚಾರ ವಿಚಾರವನ್ನ ಹೊಂದಿದೆ. ಪುರಾಣಗಳ ಪ್ರಕಾರ 3300 ಕೋಟಿ ದೇವರುಗಳು ಇವೆ ಎಂದು ಹೇಳಲಾಗಿದೆ. 19ನೇ ಶತಮಾನದಲ್ಲಿ ನಾರಾಯಣಗುರು ಎಲ್ಲ ಧರ್ಮ, ಜಾತಿಗಳ ಮತ್ತು ದೈವಗಳ ಸಾರವನ್ನ ಕ್ರೋಢೀಕರಿಸಿ ಶ್ರೇಣೀಕೃತ ವ್ಯವಸ್ಥೆಯಲ್ಲಿ ಏಕಮೇವ ಸಿದ್ಧಾಂತವನ್ನ ಪ್ರತಿಪಾದಿಸಿದರು ಎಂದರು. ಪಿಆರ್ಎಂ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ವೀರಭದ್ರಸ್ವಾಮಿ ಮಾತನಾಡಿ, ಮಹಾನ್ ವ್ಯಕ್ತಿಗಳು ಒಂದೇ ಜಾತಿ, ಧರ್ಮ, ವರ್ಗಕ್ಕೆ ಮೀಸಲಾಗಿಲ್ಲ. ಆದರೆ ಆಯಾ ವರ್ಗದ ಜನರು ಮಹನೀಯರ ಆದರ್ಶಗಳನ್ನ ಒಂದು ವರ್ಗಕ್ಕೆ ಸೀಮಿತಗೊಳಿಸಿ ಮಹನೀಯ ಆದರ್ಶಗಳನ್ನು ಸಂಕುಚಿತಗೊಳಿಸಲಾಗುತ್ತಿದೆ. ನಾರಾಯಣಗುರು ಅವರು ಒಂದೇ ಧರ್ಮ, ಜಾತಿ ಮತ್ತು ದೇವರು ಎಂದು ಏಕಮೇವ ಸಿದ್ಧಾಂತವನ್ನ ಜಗತ್ತಿಗೆ ಪ್ರತಿಪಾದಿಸಿದರು ಎಂದರು. ಇದರಿಂದ ಸಮಾಜದಲ್ಲಿದ್ದ ಅಸಮಾನತೆಯನ್ನು ಹೋಗಲಾಡಿಸಲು ಅವಿರತವಾಗಿ ಶ್ರಮಿಸಿದರು ಎಂದರು. ಇದೇ ವೇಳೆ ಸಮುದಾಯದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಗೌರವಿಸಿ ಸನ್ಮಾನಿಸಿದರು.
ನಾಲ್ಕನೇ ಪುತ್ರರಾಗಿ ಜನಿಸ್ತಾರೆ. ಬಾಲ್ಯದಲ್ಲೇ ಇವರಿಗೆ ರಾಮಾಯಣ, ಮಹಾಭಾರತ ಅಂದರೆ ತುಂಬ ಇಷ್ಟ. ಜೊತೆಗೆ ಆಧ್ಯಾತ್ಮದಲ್ಲಿ ಹೆಚ್ಚು ಒಲವಿರುತ್ತೆ, ಆ ಕಡೆ ಗಮನ ಕೊಡ್ತಾರೆ. ಜೊತೆಗೆ ಅವರು ಸುತ್ತಮುತ್ತ ಅಲ್ಲಿ ನಡೀತಕ್ಕಂಥ ಘಟನೆಗಳನ್ನು ನೋಡ್ತಾರೆ. ಓದ್ತಾ ಇರಬೇಕಾದ್ರೆ ಆಗ್ತಕ್ಕಂಥ ದೇವಸ್ಥಾನಕ್ಕೆ ತಮ್ಮ ಜನಾಂಗಕ್ಕೆ, ಜಾತಿಯವರಿಗೆ ಪ್ರವೇಶ ಇರಲ್ಲ. ಯಾಕೆ ಹಿಂಗಾಗ್ತಾ ಇದೆ, ಅಲ್ಲಿ ನಡೀತಕ್ಕಂಥ ಘಟನೆಗಳೆಂಥದ್ದು, ಅದನ್ನ ಸೂಕ್ಷ್ಮವಾಗಿ ಗಮನಿಸ್ತಾರೆ. ಯಾಕೆಂದ್ರೆ ಬೆಳೆಯುವ ಪೈರು ಮೊಳಕೆಯಲ್ಲಿ ಅಂತಾರೆ. ಮಾಮೂಲಿ ಸಾಮಾನ್ಯ ವ್ಯಕ್ತಿ ಬೆಳೆಯೋದಕ್ಕೂ ಅಸಾಮಾನ್ಯ ವ್ಯಕ್ತಿ ಬೆಳೆಯೋದಕ್ಕೂ ತುಂಬಾ ಜಗಜಾಂತರ ವ್ಯತ್ಯಾಸ ಇದೆ. ಅಂತ ಒಂದು ಸಾಮಾನ್ಯ ಹಳ್ಳಿಯಲ್ಲಿ ಹುಟ್ಟಿದಂಥ ವ್ಯಕ್ತಿ ಇವತ್ತು ಭಾರತದಾದ್ಯಂತ ಅಲ್ಲ, ವಿಶ್ವದಾದ್ಯಂತ ಹೆಸರು ಮಾಡಿದ್ದಾರೆ ಅಂದ್ರೆ ಅವರ ಸಾಧನೆ, ಅವರ ತಪಸ್ಸು ನಿಜಕ್ಕೂ ವರ್ಣಿಸಲು ಅಸಾಧಾರಣವಾಗಿರ್ತಕ್ಕಂಥದ್ದು. ಇವತ್ತು ಕೂಡ ಲಡಾಖಲ್ಲಿ ಅವರ ತತ್ವ ಸಂದೇಶವನ್ನ, ಲಡಾಖಲ್ಲಿ ತತ್ವ ಸಂದೇಶವನ್ನ ಬರೆದಿದ್ದಾರೆ. ಒಂದೇ ಧರ್ಮ, ಒಂದೇ ಜಾತಿ, ಒಂದೇ ದೇವರು, ಘೋಷವಾಕ್ಯ. ಪ್ರಪಂಚದಲ್ಲೆಲ್ಲ ಒಂದೇ ಅನ್ನೋ ಭಾವನೆ. ಯಾಕೆಂದ್ರೆ ಶ್ರಮಿಕ ವರ್ಗ ಅಂತ ಒಂದಿದೆ ನಮ್ಮಲ್ಲಿ ಹಿಂದೆ. ಇವತ್ತು ನಾವೆಲ್ಲ ಕೂತ್ಕೊಂಡು ಮಾತಾಡ್ತಾ ಇದೀವಿ ಎಲ್ಲ ವರ್ಗದವರು. ಇದಕ್ಕೆ ಕಾರಣ ನಮ್ಮ ಹಿಂದಿನವರು ಮಾಡಿರ್ತಕ್ಕಂಥ ಚಳುವಳಿ. ಇವರೆಲ್ಲರೂ ಕೂಡ ಪ್ರತಿಭಟನೆ ಮಾಡಲಿಲ್ಲ, ಶಾಂತಿಯುತವಾಗಿದ್ರು. ಜೊತೆಗೆ ಎಲೆಮರೆ ಕಾಯಿನಂಗೆ ಇದ್ದಂಥವ್ರು. ಒಂದು 10 ವರ್ಷದ ಹಿಂದೆ ಟೆಕ್ಸ್ಟ್ ಬುಕ್ ಅಲ್ಲಿ ಮಾತ್ರ ಓದ್ತಾ ಇದ್ವಿ ನಾರಾಯಣ ಗುರುವನ್ನ. ಟೆಕ್ಸ್ಟ್ ಬುಕ್ ಅಲ್ಲಿ ನಾವು ಓದ್ತಾ ಇದ್ದು, ಯಾವುದೋ ಒಂದು ಕ್ಲಾಸಲ್ಲಿ ಪಾಠ ಹಾಕಿರೋ ನಾರಾಯಣ ಗುರು ಅಂತ ಒಬ್ರು ಇದ್ರಂತೆ, ಕೇರಳದಲ್ಲಿ ಹುಟ್ಟಿದ್ರಂತೆ, ದೇವಸ್ಥಾನಗಳು ಮಾಡಿದ್ರಂತೆ ಅಂತ ಇದ್ವಿ. ಆದ್ರೆ ಅವ್ರು ಏನ್ ಮಾಡಿದ್ರು, ಯಾಕೆ ಮಾಡಿದ್ರು ಅಂತ ಅರಿವಿಗೆ ಮೂಡಿಸುವಂತ ಕೆಲಸ ಆಗ್ತಾ ಇರಲಿಲ್ಲ. ಬಹುಶಃ ಇವತ್ತಿನ ಮಾಧ್ಯಮ ಮತ್ತೆ ಜನರಿಗೆ ತಿಳುವಳಿಕೆ, ಯಾವುದೇ ಒಬ್ಬ ವ್ಯಕ್ತಿಯ ನಿಜ ಜೀವನದ ಅರ್ಥ ಗೊತ್ತಾಗಕ್ಕೆ ಒಂದು ವರ್ಷನೇ, ಒಂದು 3 ವರ್ಷನೇ ಬೇಕಾಗಿತ್ತು ನಮಗೆ ಅವ್ರನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ. ಅಂತ ಒಬ್ಬ ಶ್ರೇಷ್ಠ.
ನಾವು ಯಾವ ರೀತಿ ಮಾಡಬೇಕು ಅಂತ ಕೇಳಿದಾಗೆಲ್ಲ ಒಪ್ಕೊಂಡಿದ್ದಾರೆ. ಅದೇ ರೀತಿ ನನ್ನ ತಾಲೂಕಿನ ಎಲ್ಲ ಸಮುದಾಯದ ಬಂಧುಗಳಿಗೂ ನಾವು ಮನವಿ ಮಾಡ್ಕೊಂಡಾಗ ಖಂಡಿತ ನಾನು ಬರ್ತೀವಿ, ಯಾಕೆ ಅಂತಂದರೆ ನೀವುಗಳು ಸುದ್ದ ನಮ್ಮ ಜೊತೆ ಭಾಗಿಯಾಗಿದ್ದೀರಿ ಅಂದಾಗ ಮುಸ್ಲಿಂ ಸಮುದಾಯ ಆಗಿರ್ಬೋದು, ದಲಿತ ಸಮುದಾಯ ಆಗಿರ್ಬೋದು, ಎಲ್ಲ ಸಮುದಾಯದವರು ನಮಗೆ ಭಾಳ ಸಂತೋಷದಿಂದ ಇವತ್ತು ಬಂದು ವೇದಿಕೆಯನ್ನು ಅಲಂಕರಿಸಿ ಇವತ್ತು ಏನು ಈ ಕಾರ್ಯಕ್ರಮ ಚಿಕ್ಕದಾಗಿದ್ರೆ ಬಹಳ ಸ್ವಚ್ಛವಾಗಿ, ಬಹಳ ಅದ್ಧೂರಿಯಾಗಿ ಈ ಕಾರ್ಯಕ್ರಮನ ಮಾಡ್ಕೊಳ್ಳೋಕ್ಕೆ ಇವರೆಲ್ಲ ಸಹಕಾರ ನಮ್ಗೆ ಅತ್ಯಗತ್ಯವಾಗಿದ್ದರಿಂದ ಈ ವೇದಿಕೆಯಲ್ಲಿ ಎಲ್ಲ ನನ್ನ ಗಣ್ಯರು, ಮುಖಂಡರಿಗೂ ಸುಧಾ ಧನ್ಯವಾದನ ಅರ್ಪಿಸ್ತಾ ಇದ್ದೀನಿ. ಹಾಗೆ ಏನು ಈ ಕಾರ್ಯಕ್ರಮಕ್ಕೆ ಕೇವಲ ಹೆಸರು ಹೇಳೋಕ್ಕೆ ತುಂಬ ಇದೆ. ಯಾಕೆಂದರೆ ಪ್ರತಿಯೊಬ್ಬರ ಸಹಕಾರದಿಂದ ಇವತ್ತು ಮೆರವಣಿಗೆ ಮಾಡಿ ಇವತ್ತು ತಾಲೂಕು ಆಡಳಿತ ಒಳಗಡೆ ಇವತ್ತು ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ ಅಂತ ಎಲ್ಲ ನನ್ನ ಹಿಡಿದ ಪದಾಧಿಕಾರಿಗಳು ಪ್ರತಿಯೊಬ್ಬರೂ ಸ್ವಯಂ ಪ್ರೇರಿತವಾಗಿ ಬಹಳ ಖುಷಿಯಿಂದ ಈ ಮೆರವಣಿಗೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮದಲ್ಲಿ ಬಿಸಿಲಿದ್ರೂ ಕುಂತಿದ್ದಾರೆ. ಯಾಕೆಂದ್ರೆ ಇದು ನಮ್ಮ ಕಾರ್ಯಕ್ರಮ, ನಾರಾಯಣ ಗುರುಗಳು ನಮ್ಮವರು ಅಂತ. ಕೇವಲ ಈಡಿಗ ಜನಾಂಗಕ್ಕೆ ಮಾದರಿ ಗುರುಗಳಲ್ಲ, ಪ್ರತಿಯೊಬ್ಬ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಅವರು ಗುರುಗಳು. ಯಾಕೆ ಅಂತಂದ್ರೆ ಅವರು ಜಾತಿ ರಹಿತ, ಎಲ್ಲ ಜಾತಿ ಒಂದನೇ, ನಾವೆಲ್ಲ ಒಂದೇ ಅಂತ ಹೋರಾಟ ಮಾಡಿದಂಥ ಮಹಾನ್ ದಾರ್ಶನಿಕರು. ಅವ್ರ ಬಗ್ಗೆ ಮಾತಾಡಿದ್ರು. ಈಗ ನಮ್ಮ ವೀರಭದ್ರ ಸ್ವಾಮಿ ಅವರು, ಪ್ರೊಫೆಸರ್ ಸರ್ ತುಂಬ ಚೆನ್ನಾಗಿ ಮಾತಾಡಿದ್ರು. ಅವ್ರಿಗೂ ಸುಧಾ ನಮ್ಮ ನಾರಾಯಣ ಸಂಘದ ವತಿಯಿಂದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ಏನು ಈ ಕಾರ್ಯಕ್ರಮ ಪ್ರತಿ ವರ್ಷ ನಾವು ಸಣ್ಣ ಸಮುದಾಯ ಆದ್ರಿಂದ ಏನು ಸಣ್ಣ ಪುಟ್ಟ ಏನಾದ್ರು ತೊಂದರೆ ತಾಲೂಕು ಆಡಳಿತಕ್ಕೆ ನಾವು ಮಾಡಿದರೆ ದಯಮಾಡಿ ಕ್ಷಮಾಪಣೆ ಕೇಳ್ತಾ ನಮಗೆ ಇದೇ ರೀತಿ ಪ್ರೋತ್ಸಾಹ ಕೊಡಿ. ಹಾಗೆ ನಮ್ಮ ಪೊಲೀಸ್ ಇಲಾಖೆನೂ ಅಷ್ಟೇ, ನಾವು ನಿನ್ನೆ ಹೋಗಿ ಮನವಿ ಮಾಡ್ಕೊಂಡೆ, ಅವ್ರು ಮಾಡ್ಕೊಂಡ ತಕ್ಷಣ ಆಯ್ತಪ್ಪ ನಿಮ್ಗೆ ಎಷ್ಟು ಜನ ರಕ್ಷಣೆ ಬೇಕು ನಾನು ಕೊಡ್ತೀನಿ, ಯಾಕೆ ಅಂತಂದರೆ ನೀವು ಒಬ್ಬ ಈ ಸಮುದಾಯದ ಮುಖಂಡನಾಗಿ ಇಡೀ ಏಳು ಯಾಕೆ ಇನ್ನು ಬೇರೆ ಬೇರೆ ಅಧಿಕಾರಿಗಳು ಯಾಕೆ ಬರಲ್ಲ, ಯಾಕೆ ಅವ್ರಿಗೆ ನಾರಾಯಣ ಗುರುಗಳು ಅಂತ ತೋರಿಸಿದ್ದ ಅಂತ ಬೇಡವಾ? ನನ್ನ ಪ್ರಶ್ನೆ, ಅವ್ರಿಗೆ ಬೇಡವಾ ಅಂತ. ಇದೇ ರೀತಿ ಮುಂದುವರೆದ್ರೆ ನಾವು ಅವರವರ ಕಚೇರಿ ಮುಂದೆ ನಮ್ಮ ಸಂಘಟನೆ ಮತ್ತು ರಾಜ್ಯ ಕಬ್ಬು ಬೆಳೆಗಾರರ ಸಂಘಟನೆ ಜೊತೆಗೂಡಿ ನಾವು ಹೋರಾಟನ ಮಾಡಬೇಕಾಗ್ತದೆ. ಅವ್ರಿಗೆ ಎಚ್ಚರಿಕೆನ ಕೊಡ್ತೀನಿ, ತುಂಬ ಬೇಜಾರಾಗ್ತದೆ. ಅವ್ರ ಮೆರವಣಿಗೆಗೆ ಬರೋದು ಬೇಡಪ್ಪ, ಕಾರ್ಯಕ್ರಮಕ್ಕೆ ಬರಬೇಕಾ ಬೇಡವಾ ಅವರು? ಯಾಕೆ ನಾವು ನಮ್ಮ ತೆರಿಗೆಯಿಂದ ಅವ್ರಿಗೆ ಸಂಬಳ ಕೊಡ್ತಾ ಇರೋದು, ನಮ್ಮ ತೆರಿಗೆಯಿಂದ ನಾವು ತುಂಬಾ ನಾವು ಹೇಳ್ಕೊಳ್ಳೋಕೆ ಹೆಮ್ಮೆ ಪಡ್ತೀವಿ. ನಮ್ಮ ತೆರಿಗೆ, ನಮ್ದು ಎಷ್ಟೋ ಜನ ರೈತರು ಮಕ್ಕಳು ಮನೇಲಿದ್ದ ಹೆಣ್ಣು ಮಕ್ಕಳು ಸುಧಾ ಇವತ್ತು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅಧಿಕಾರಿಗಳಿಗೆ ಹೇಳ್ತೀನಿ, ದಯಮಾಡಿ ಸರ್ ತಹಸೀಲ್ದಾರ್ ಸಾಹೇಬ್ರೆ ಅವ್ರಿಗೆ ಮೆಮೊ ಕೊಡಿ. ಯಾಕೆಂದ್ರೆ ನೀವು ನಮ್ಮೆದುರಿಗೇನೆ ವಾಟ್ಸಾಪ್ ಮುಖಾಂತರ ಎಲ್ಲ ಅಧಿಕಾರಿಗಳಿಗೆ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು ಅಂತ ಗ್ರೂಪ್ ಇದೆ ಹೇಳಿದ್ರೆ, ನಮ್ಮೆದುರಿಗೆ ಹೇಳಿದ್ರಿ. ಯಾಕೆ ಬಂದಿಲ್ಲ? ಬರೀ ಕೃಷಿ ಇಲಾಖೆಯವರೊಬ್ರು ಕಾಣ್ತಾವ್ರಪ್ಪ ನನ್ನ ಕಣ್ಣಿಗೆ. ಯಾಕೆ ನಮ್ಮ ರೈತರೆಲ್ಲ ಬಂದ್ಬಿಡ್ತಾರೆ ಅಂತ ಅವ್ರು ಬಂದಿದಾರ? ಆದ್ದರಿಂದ ದಯಮಾಡಿ ಮುಂದಿನ ದಿನಗಳಲ್ಲಿ ಯಾವುದೇ ಜಯಂತಿಗಳಾಗಲಿ ದಯಮಾಡಿ ಅಧಿಕಾರಿಗಳು ಬಂದು, ಯಾಕೆ ನೀವುಗಳೆಲ್ಲ ಬಂದರೆ ಪರವಾಗಿಲ್ಲ, ಎಲ್ಲ ಸಮುದಾಯಕ್ಕೂ ಅಧಿಕಾರಿಗಳು ಬೇಕು ಅಂತ ಅನಿಸ್ತದೆ ಅಂತದೆ, ಇಲ್ಲಾಂದ್ರೆ ನಮ್ಮ ವಿರೋಧ ಮಾಡಬೇಕಾಗ್ತದೆ ಅಂತ ಹೇಳ್ತಾ ಏನು ಈ ಕಾರ್ಯಕ್ರಮ ಭಾಳ ಅಚ್ಚುಕಟ್ಟಾಗಿ ನಡೆದು ಇವತ್ತು ಮೊದಲನೇದಾಗಿ ಎಲ್ಲರಿಗೂ ನನ್ನ ಸಮುದಾಯದ ಪ್ರತಿ ಬಂಧುಗಳಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ನಾನು ಬಯಸ್ತಾ, ಏನು ನನಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರು ಮತ್ತು ತಾಲೂಕು ಆಡಳಿತಕ್ಕೆ ತುಂಬ ಹೃದಯ ಧನ್ಯವಾದ.
ಎಲ್ಲ ಸಮುದಾಯಗಳಿಗೂ ತನ್ನದೇ ಆದಂತಹ ಪ್ರಾಮುಖ್ಯತೆ ಇದೆ. ನಾವೆಲ್ಲರೂ ಕೂಡ ಸಮಾನರು, ಒಂದೇ ಮತ, ಎರಡು ಮತ ಇಲ್ಲ. ಎಷ್ಟು ದೊಡ್ಡ ಶ್ರೀಮಂತ ಆದರೂ ಎರಡು ಮತ ಇಲ್ಲ. ಎಲ್ಲ ನಾಗರಿಕನಿಗೆ, ಪೌರನಿಗೆ ಒಂದೇ ಮತ. ಹಾಗಾಗಿ ನಾವೆಲ್ಲರೂ ಕೂಡ ಸಮಾನರೇ. ಇಷ್ಟು ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು, ವ್ಯವಸ್ಥೆಯನ್ನು ಮಾಡಲಿಕ್ಕೆ ನಿಮ್ಮ ಸಮುದಾಯದಿಂದ ಬಹುತೇಕ ನಾನೆಲ್ಲ ಆಚರಣೆಗಳನ್ನು ಗಮನಿಸ್ತಾ ಇದ್ದೇನೆ. ಮಹಿಳೆಯರ ಹಾಜರಾತಿ ಬಹಳ ಕಡಿಮೆ ಇರ್ತದೆ. ಆದರೆ ವಿಶೇಷ ಅಂದರೆ ಇವತ್ತು ಕಾರ್ಯಕ್ರಮದಲ್ಲಿ ಬಹುಸಂಖ್ಯಾತರು ನೀವೇ. ಈ ಒಂದು ಕಾರ್ಯಕ್ರಮದಲ್ಲಿ ಮಹಿಳೆಯರು ಇವತ್ತು ಕೂಡ ಮನೆಯ ಹೊಸಲನ್ನು ದಾಟಿ ಹೊರಗೆ ಬರುವಂಥದ್ದು ಕಷ್ಟನೇ. ಆದರೆ ಇವತ್ತು ನಾರಾಯಣ ಗುರುಗಳ ಜಯಂತಿಯನ್ನು ಆಚರಿಸುವ ಸಲುವಾಗಿ ಬಹುತೇಕ ತಾಯಂದಿರು ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದೀರಿ. ಸುಮಾರು 2 ಗಂಟೆ ಆಗ್ತಾ ಬಂದ್ರೂ ಕೂಡ ಕದಲದೆ ಕಾರ್ಯಕ್ರಮದಲ್ಲಿ ಕೂತಿರೋದಕ್ಕೆ ತಮಗೆಲ್ಲರೂ ಕೂಡ ಅಭಿನಂದನೆಗಳು. ಕಾರ್ಯಕ್ರಮದ ಕುರಿತಾಗಿ ಹೇಳೋದಾದರೆ, 19ನೇ ಶತಮಾನದಲ್ಲಿ ಭಾರತದಲ್ಲಿ ಅನೇಕ ಪಲ್ಲಟಗಳು ಘಟಿಸ್ತವೆ. ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಆಧ್ಯಾತ್ಮಿಕವಾಗಿ ಅನೇಕ ಬದಲಾವಣೆಗಳನ್ನು ನಾವು ಕಾಣ್ತೇವೆ. ಅನೇಕ ಸಮಾಜ ಸುಧಾರಕರು ಕೂಡ ನಮ್ಮಲ್ಲಿರ್ತಕ್ಕಂತಹ ಹಿಂದಿಂದ ನಮ್ಮ ಮೇಲಿನ ದಬ್ಬಾಳಿಕೆಗಳ ಮೂಲಕ, ನಮ್ಮಲ್ಲಿರ್ತಕ್ಕಂಥ ಅಜ್ಞಾನದಿಂದಾಗಿ, ಮೂಢನಂಬಿಕೆಗಳ ಪ್ರಭಾವದಿಂದಾಗಿ ನಾವು ನಡೆದುಕೊಂಡು ಬರ್ತಾ ಇರ್ತಕ್ಕಂಥ ನಮ್ಮ ಅರಿವಿಗೆ ಇಲ್ಲದಂತಹ ಅನೇಕ ಬದಲಾವಣೆಗಳನ್ನು ಮಾಡಲಿಕ್ಕೆ ಸುಮಾರು ಜನ ಸಮಾಜ ಸುಧಾರಕರು ನಮಗೆ ದಾರಿದೀಪವಾಗಿ ನಿಲ್ತಾರೆ. ಅದು ಜಾತ್ಯತೀತ, ದೇಶಾತೀತವಾಗಿ ಅವರ ಪ್ರಭಾವ ಮತ್ತು ಜ್ಞಾನವನ್ನು ಬಳಸಿ ನಮ್ಮಲ್ಲಿ ಬದಲಾವಣೆಯನ್ನು ತಂದಿರತಕ್ಕಂಥದ್ದನ್ನು ನಾವು ಗಮನಿಸಿದ್ದೇವೆ. ಅದೇ ನಿಟ್ಟಿನಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಕೂಡ ಒಂದೇ ಜಾತಿ, ಒಂದೇ ಧರ್ಮ, ಒಂದೇ ದೇವರು. ನಮ್ಮಲ್ಲಿ ಬಹುಸಂಖ್ಯಾತ ಜಾತಿಗಳು, ಬಹುಸಂಖ್ಯಾತ ದೇವರುಗಳು. ಪುರಾಣದಲ್ಲಿ ಹೇಳ್ತಾರಲ್ಲ, 660 ಕೋಟಿ ದೇವರು, 300 ಅವ್ರಿಗೆ ಮಕ್ಕಳಾಗಿ ಮರಿಯಾಗಿ ಜಾಸ್ತಿ ಆಗಿರ್ತಾವಲ್ಲ.
330 30. ಎಲ್ಲ ಪುರಾಣದ ಪ್ರಕಾರ ಇರೋದು 330.
ಹಂಗಾಗಿ ಸೊ ಸಂಖ್ಯೆಗಳ ಗಮನಿಸಿದ್ರೆ ಸೊ ಯಾವ್ಯಾವ ದೇವರನ್ನ ನಾವು ಆಚರಣೆ ಮಾಡ್ತೀವಿ ಅಂತೇಳಿ ನಿಮಗೆಲ್ಲ ಗೊತ್ತಿದೆ.
330. 333.
ಹಾಗಾಗಿ ಬಹುಸಂಖ್ಯಾತ ಜಾತಿಗಳಿದ್ದಾವೆ, ಬಹುಸಂಖ್ಯಾತ ದೇವರುಗಳಿದ್ದಾವೆ, ಬಹುಸಂಖ್ಯಾತ ಆಚರಣೆಗಳಿದ್ದಾವೆ, ಹಾಗೆ ಧರ್ಮಗಳು ಕೂಡ ಇದ್ದಾವೆ. ಇವೆಲ್ಲವನ್ನ ಒಟ್ಟುಗೂಡಿಸಿ ಏಕಮೇವ ಆಚರಣೆ, ಏಕಮೇವ ದೇವರು, ಏಕಮೇವ ಧರ್ಮ ಅಂತೇಳಿ ಈ ಶ್ರೇಣೀಕೃತ ಸಾಮಾಜಿಕ ವ್ಯವಸ್ಥೆಯಲ್ಲಿ ಒಂದೇ ಆಚರಣೆಯನ್ನು ತರುವಂತಹ ನಿಟ್ಟಿನಲ್ಲಿ ಒಂದು ಸರಿ ಸಮಾಜವನ್ನ, ಸಮ ಸಮಾಜವನ್ನ ಕಟ್ಟುವಂಥ ನಿಟ್ಟಿನಲ್ಲಿ ಮೊದಲ ಪ್ರಯತ್ನವನ್ನ ನಾರಾಯಣ ಗುರುಗಳು ಮಾಡ್ತಾರೆ. ಆದರೆ ವಿಪರ್ಯಾಸ ಅಂತ ಅಂದ್ರೆ ಇವತ್ತು ಕೂಡ ನಾವು ಒಗ್ಗೂಡ್ತಲೇ ಇಲ್ಲ. ನಾವು ಎಷ್ಟು ಜ್ಞಾನಿಗಳಾಗ್ತಾ ಇದೀವೋ ಅಷ್ಟು ಛಿದ್ರ ಆಗ್ತಾ ಇದೀವಿ. ನಾವು ಹೆಚ್ಚು ತಿಳ್ಕೊಂಡಷ್ಟು ತಿಳ್ಕೊಂಡಷ್ಟು ಒಗ್ಗೂಡ್ಬೇಕು. ನಾವು ಓದಷ್ಟು ಓದಷ್ಟು, ನಾವು ತಿಳ್ಕೊಂಡಷ್ಟು, ಜ್ಞಾನಿಗಳಾದಷ್ಟು. ಹಿಂದೆ ನೋಡಿ, ಅಷ್ಟು ಲಿಟ್ರಸಿ ಇರಲಿಲ್ಲ ಅವ್ರಿಗೆ, ಅಷ್ಟು ಓದೋರು ಇರಲಿಲ್ಲ, ಬಹುಸಂಖ್ಯಾತರು ಅನಕ್ಷರಸ್ಥರಾಗಿದ್ದರು. ಆದರೆ ಅವರಲ್ಲಿ ಒಗ್ಗಟ್ಟಿತ್ತು. ಇವತ್ತು ನಾವು ಅಕ್ಷರಸ್ಥರ ಸಂಖ್ಯೆ, ಸಾಕ್ಷರತೆ ಪ್ರಮಾಣ ಜಾಸ್ತಿ ಆಗ್ತಿದೆ, ಅದರಲ್ಲಿ ಭಿನ್ನತೆಗಳನ್ನು ಜಾಸ್ತಿ ಕಾಣ್ತೇವೆ. ಸೊ ಹಾಗಾಗಿ ಏನು ಜ್ಞಾನಿಗಳು, ಸುಧಾರಕರು ಕೊಟ್ಟಿರ್ತಕ್ಕಂಥ ದಾರಿನಲ್ಲಿ ನಾವೆಲ್ಲ ನಡಿಬೇಕು ಅಂತಂದ್ರೆ ಅವರ ತತ್ವಾದರ್ಶಗಳನ್ನು ನಾವು ಪಾಲಿಸ್ಬೇಕು. ಉದಾಹರಣೆಗೆ ಹೇಳೋದಾದ್ರೆ, ನಾವು ನವೆಂಬರ್ 1ನೇ ತಾರೀಕು ಕನ್ನಡ ದಿನಾಚರಣೆ ಮಾಡ್ತೇವೆ. ಅವತ್ತು ಮಾತ್ರ ನಾವು ಕನ್ನಡದ ಬಗ್ಗೆ ಬಹಳಷ್ಟು ಮಾತಾಡ್ತೇವೆ, ಕನ್ನಡದ ಬಗ್ಗೆ ಬಹಳಷ್ಟು ಒಲವನ್ನು ತೋರ್ತೇವೆ. ಆ ನಂತರದ ದಿನಗಳಲ್ಲಿ ಏನಾಗ್ತದೆ ಅಂತ ಗೊತ್ತಿದೆ. ಸೊ ಈ ಎಲ್ಲ ದಿನಾಚರಣೆಗಳು, ಎಲ್ಲ ಮಾನ್ಯರ ತತ್ವಾದರ್ಶಗಳನ್ನು ನಾವು ನಮ್ಮ ಶೈಕ್ಷಣಿಕ ಅವಧಿನಲ್ಲಿ ಓದಿರ್ತೀವಿ, ಅದನ್ನು ಅಳವಡಿಸ್ಕೊಳ್ಳಲ್ಲ. ನಾವು ಅಳವಡಿಸ್ಕೊಳ್ಳುವಂಥದ್ದು ಆಗ್ಬೇಕು. ಸೊ ಆ ನಿಟ್ಟಿನಲ್ಲಿ ಎಲ್ಲ.
ಕೈ ಕೆಳಗಡೆ ಇಳಿಸಪ್ಪ.
ನೀವೇ ಕೊಡ್ಬೇಡಿ, ಅವಸ್ಕೊಬೇಡಿ, ಹಿಂದಕ್ಕೆ ಬನ್ನಿ.
ಕಾರಣೀಭೂತರು, ಅವರ ತಂಡ ಕೂಡ ಇದಕ್ಕೆ ಕಾರಣರಿದ್ದಾರೆ. ಅವರೆಲ್ಲರ ಪರವಾಗಿ ಸಂಘದ ಅಧ್ಯಕ್ಷರನ್ನ ಸನ್ಮಾನಿಸ್ತಾ ಇದ್ದೇವೆ.